ರಾಜ್ಯ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿಯನ್ನ ಖಂಡಿಸಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ನೇತೃತ್ವದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಪಂಪ ವರ್ತುಲದಿಂದ ಪ್ರಾರಂಭಗೊಂಡ ಪ್ರತಿಭಟನೆಯ ರ್ಯಾಲಿ ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ಸಾಗಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾ ಮತ್ತು ತಾಲೂಕಾ ಘಟಕದ ಅಧ್ಯಕ್ಷರು, ರೈತ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Bureau report Veeranna Hadapad, NKS TV4, Lakshmeshwar.
Kulkarni ಅವರೇ, ಸೇರಿರುವಂತ ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಮತ್ತು ರೈತ ಬಾಂಧವರೇ, ಶ್ರದ್ಧೆಯ ತಾಯಂದಿರೇ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಂದು 2 ವರ್ಷ ಆಯಿತು. ಅವರು ಸರ್ಕಾರ ಆಡಳಿತವನ್ನ ಪ್ರಾರಂಭ ಮಾಡಬೇಕಾದ್ರೆ ಕೈಯಲ್ಲಿ ಕತ್ರಿಯನ್ನ ಹಿಡ್ಕೊಂಡು ಪ್ರಾರಂಭ ಮಾಡಿದ್ರು ಏನೋ ಅನ್ನುವಂತ ಸಂಶಯ ಬರ್ತದೆ. ಯಾಕಂದ್ರೆ ಈ ಒಂದು ರಾಜ್ಯದ ರೈತ ಪರವಾಗಿ ಇರುವಂತ ಅನೇಕ ಯೋಜನೆಗಳನ್ನ ಕತ್ರಿ ಹಾಕ್ತಾ ಬಂದ್ರು. ಕಿಸಾನ್ ಸಮ್ಮಾನ್ ಯೋಜನೆಗೆ ಪ್ರಧಾನಮಂತ್ರಿಗಳು 6,000 ರೂಪಾಯಿ ಕೊಟ್ಟಿದ್ರೆ ಯಡಿಯೂರಪ್ಪನವರು ಅದಕ್ಕೆ ಪ್ರತಿಯಾಗಿ 4,000 ರೂಪಾಯಿ ಸೇರಿಸಿ ರೈತರಿಗೆ ಸಹಾಯಧನ ಕೊಟ್ರೆ ಸಿದ್ದರಾಮಯ್ಯನವರು ಬಂದು ಆ 4,000 ರೂಪಾಯಿ ಕತ್ರಿ ಹಾಕಿದ್ರು. ಒಂದು ರೈತ ಬಡ ಹೆಣ್ಮಗಳು ಒಂದು ಎಮ್ಮೆನೋ ಆಕಳನೋ ಕಟ್ಕೊಂಡು ಹೈನುಗಾರಿಕೆ ಮಾಡಿ ತನ್ನ ಜೀವನವನ್ನ ಸಾಗಿಸಬೇಕಾದ್ರೆ ಯಡಿಯೂರಪ್ಪನವರು ಆ ರೈತ ಬಡ ಹೆಣ್ಣು ಮಗಳ ಹಾಲಿನ ಉತ್ಪನ್ನ ಪ್ರೋತ್ಸಾಹಿಸುವ ಸಲುವಾಗಿ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರೋತ್ಸಾಹಧನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರೋತ್ಸಾಹಧನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಏಳಿಗೆ ಸಹಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ರಕ್ತ ಹೀರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಲೈನ್ ಲೈನ್ ದಯವಿಟ್ಟು ಸ್ಟಾಪ್ ಆಗ್ರಿ, ಅಲ್ಲೇ ನಿಂತಲ್ಲೇ ಸ್ಟಾಪ್ ಆಗ್ರಿ. ಎರಡು ಲೈನ್ ಕರೆಕ್ಟ್ ಆಗಿ ಮಾಡ್ರಿ. ಯಾರ್ಯಾರು ಆ ಕಡೆ ಈ ಕಡೆ ವಿಶ್ರಾಂತಿಗೆ ಹೋಗಿದ್ರಿ ದಯವಿಟ್ಟು ಬಂದು ಈ ಕಡೆ ಜಾಯಿನ್ ಆಗ್ಬೇಕು. ಎಲ್ಲ ಸೈಡ್ ಅಲ್ಲಿ ಇರೋರೆಲ್ಲ ದಯವಿಟ್ಟು ಬಂದು ಜಾಯಿನ್ ಆಗ್ರಿ.
ಯಾರು ಎರಡೇ ಲೈನ್ ಮಾಡ್ರಿ.
ಎಲ್ಲ ಕಾರ್ಯಕರ್ತರು ಎರಡು ಲೈನ್ ಮಾಡ್ರಿ, ಮುಂದೆ ಹೋಗ್ಬೇಡ್ರಿ. ಸರ್ಕಲ್ ಕಡೆ ಇದ್ದವರೆಲ್ಲ ಬರ್ರಿ, ಬಂದು ಲೈನಿಗೆ ಜಾಯಿನ್ ಆಗ್ರಿ ದಯವಿಟ್ಟು.
ಎಲ್ಲಾರು ಎರಡೇ ಲೈನ್ ಮಾಡ್ರಿ.